ಪರ್ಮಿಟ್ ಇಲ್ಲದ ಆಟೋಗಳ ವಿರುದ್ಧ ಕಠಿಣ ಕ್ರಮ: ಸಂಚಾರಿ ಪಿಎಸ್ಐ ನಾಗರತ್ನಮ್ಮ. ಆಟೋ ಚಾಲಕರು ಪರ್ಮಿಟ್ ಇಲ್ಲದೆ ವಾಹನಗಳನ್ನು ಚಲಾಯಿಸಿದರೆ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಸಂಚಾರಿ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ನಾಗರತ್ನಮ್ಮ ಹೇಳಿದರು. ನಗರದ ಸಾರಿಗೆ ಬಸ್ ನಿಲ್ದಾಣದ ಆಟೋ ನಿಲ್ದಾಣದಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವದಲ್ಲಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿ, ಇತ್ತೀಚೆಗೆ ಬೆಂಗಳೂರಿನಿಂದ ಆಟೋಗಳನ್ನು ತಂದು ಕೋಲಾರದಲ್ಲಿ ಅನಧಿಕೃತವಾಗಿ ಚಲಾಯಿಸುತ್ತಿರುವ ಪರಿಣಾಮ ಸಮಸ್ಯೆಗಳು ಹೆಚ್ಚಾಗಿರುವುದರಿಂದಾಗಿ 3,000 ರೂ. ದಂಡ ವಿಧಿಸಲಾಗುತ್ತಿದ್ದು, ಈ ಕೂಡಲೇ ಸ್ಥಳೀಯವಾಗಿ ಪರ್ಮಿಟ್ ಪಡೆದುಕೊಳ್ಳಬೇಕೆಂದರು. ಆಟೋಗಳಿಗೆ ವಿಮೆ ದಾಖಲೆಗಳು, ಚಾಲಕರಿಗೆ ಡ್ರೈವಿಂಗ್ ಲೈಸೆನ್ಸ್ ಕಡ್ಡಾಯವಾಗಿ ಇರಬೇಕು. 1.5 ಲಕ್ಷ ರೂ. ಆಟೋಗೆ ವಿಮೆ ಇಲ್ಲದೆ ಅಪಘಾತ ನಡೆದ ಸಂದರ್ಭದಲ್ಲಿ 1 ಲಕ್ಷಕ್ಕೆ ಮಾರಾಟ ಮಾಡಿ 50,000 ರೂ. ಗಾಯಾಳುವಿಗೆ ಪರಿಹಾರ ಕೊಟ್ಟು 50,000 ತೆಗೆದುಕೊಂಡು ಮನೆಗೆ ಹೋದ ವ್ಯಕ್ತಿಯನ್ನ ನಾನು ಕಂಡಿದ್ದೇನೆ. ಹೀಗಾಗಿ ದಾಖಲೆಗಳನ್ನು ಸಮರ್ಪಕವಾಗಿ ಇಟ್ಕೊಳ್ಬೇಕು. ಪ್ರಯಾಣಿಕರೊಂದಿಗೆ ಕನ್ನಡದಲ್ಲಿ ಮಾತನಾಡುವ ಜೊತೆಗೆ ಸೌಜನ್ಯದಿಂದ ವರ್ತಿಸಬೇಕು ಎಂದು ಸಬ್ ಇನ್ಸ್ಪೆಕ್ಟರ್ ನಾಗರತ್ನಮ್ಮ ನುಡಿದರು. ಸಂಚಾರಿ ಠಾಣೆ ಸಹಾಯಕ sub inspector Ravikumar, constable Manjunath, auto ಚಾಲಕರಾದ ಪರಮೇಶಪ್ಪ, ರಾಜಣ್ಣ, ಸುಮನ್, ಬಾಲು, ಧನುಷ್, ಸಾಬೀರ್, ನವಾಸ್, ದೇವ, ಸುರೇಶ್ ಬಾಬು, ಶಿವಶಂಕರ್, ತಾಜುದ್ದೀನ್ ಇದ್ರು.
ಎಲ್ಲ ಕನ್ನಡ ರಾಜ್ಯೋತ್ಸವ ಮಾಡೋದಕ್ಕೆ ತುಂಬಾ ತುಂಬಾ ಸಂತೋಷವಾಗಿದೆ. ಎಲ್ಲ ಕನ್ನಡದಲ್ಲೇ ಮಾತಾಡಿ, ಎಲ್ಲ ಉರ್ದು ಮಾಡ್ತಾ ಇರ್ತೀರಾ, ಸ್ವಲ್ಪ ಕಡಿಮೆ ಮಾಡಿ. ಎಲ್ಲ ಕನ್ನಡದಲ್ಲಿ ಹುಟ್ಟಿದ್ವಿ, ಕನ್ನಡನ ಕಲ್ತ್ಕೊಳ್ಳೋದಕ್ಕೆ ಎಲ್ರಿಗೂ ಪ್ರೋತ್ಸಾಹ ಕೊಡಿ. ಎಲ್ಲರೂ ಕನ್ನಡ ಬರ್ದಿರೋರ್ಗು ಕಲ್ಸ್ರಿ, ಅದು ನಮ್ಗೆ ತುಂಬಾ ತುಂಬಾ ಹೆಮ್ಮೆಯ ವಿಷಯ ಆಗುತ್ತೆ. ಮತ್ತೆ ನಿಮ್ಮ ಆಟೋ ಅವರು ಸ್ವಲ್ಪ ಒಂಚೂರು ಹೇಳ್ಬೇಕಾಗಿರೋದು ವಿಷಯ ಇದೆ. ಎಲ್ಲ ಕಂಪಲ್ಸರಿಯಾಗಿ ಎಲ್ಲರೂ ಯೂನಿಫಾರ್ಮ್ ಹಾಕಿ. ಈಗ ಎಲ್ಲಾನು ಆಟೋಗಳು KA 03 ಬರ್ತಾ ಇದಾವೆ, ಎಲ್ಲ ಬೆಂಗಳೂರು ಆಟೋಗಳು ಬರ್ತಾ ಇದಾವೆ. ಅದಕ್ಕೆ ಎಲ್ಲ ಪರ್ಮಿಟ್ ಮಾಡಿಸ್ಕೊಳ್ರಿ. ಕಂಪಲ್ಸರಿ ಪರ್ಮಿಟ್ ಇರ್ಬೇಕು. ಪರ್ಮಿಟ್ ಇಲ್ದೇ ಇದ್ರೆ ಆಕ್ಸಿಡೆಂಟ್, ಸಪೋಸ್ ಆಕ್ಸಿಡೆಂಟ್ ಆಯ್ತು ಅಂತಂದ್ರೆ ಅವ್ರು ಏನು ಒಂದೇ ಒಂದು ರೂಪಾಯಿ ಕ್ಲೇಮ್ ಆಗಲ್ಲ. ಹಂಗಾಗಿ ನಿಮ್ಗೋಸ್ಕರ, ನಿಮ್ಮ ನಂಬ್ಕೊಂಡಿರೋ ಮಕ್ಳ, ಹೆಂಡತಿ ಮಕ್ಳಿಗೋಸ್ಕರ, ತಂದೆ ತಾಯಿಗೋಸ್ಕರ ನೀವು ಅದಕ್ಕೆ ಪರ್ಮಿಟ್ ಮಾಡಿಸ್ಕೊಳ್ರಿ, ಇನ್ಶೂರೆನ್ಸ್ ಮಾಡಿಸ್ಕೊಳ್ರಿ. ನಿಮ್ದು DL compulsory DL ಮಾಡಿಸಿಟ್ಕೊಳ್ರಿ. DL renewal ಅವಾಗ ಅವಾಗ ನೋಡ್ಕೊಂತ ಇರ್ರಿ. ಅದು ಸುಮಾರು ಜನದ್ದು DL lapse ಆಗಿದೆ, ಮತ್ತೆ ಇದು ಇನ್ಶೂರೆನ್ಸ್ ಲ್ಯಾಪ್ಸ್ ಆಗ್ತಾ ಇದೆ. ಮತ್ತೆ ನಾವ್ ಅದನ್ನೆಲ್ಲ ಹಿಡ್ಕೊಂಡು ನಾನು ಕೇಸ್ ಹಾಕ್ತಾ ಇದೀನಿ. ಮತ್ತೆ KA 03 compulsory ನಾನು 2,500 3,000 ಫೈನ್ ಹಾಕ್ತಾ ಇದ್ದೀನಿ. ಉದ್ದೇಶ ಬೇರೆ ಏನು ಉದ್ದೇಶ ಅಲ್ಲ ನಮ್ಗೆ. ಇವತ್ತು 3,000 ಫೈನ್ ಹಾಕಿದೆ ಅಂದ್ರೆ ನಾಳೆ ಮೇಡಮ್ ನಾನು ಇಟ್ಕೊಂಡು ಮತ್ತೆ ಜಾಸ್ತಿ ಆಗ್ತಾರಪ್ಪ, ಹಂಗಾಗಿ ನಾವು ಕಂಪಲ್ಸರಿ ಆಗಿ ಪರ್ಮಿಟ್ ಮಾಡಿಸ್ಕೋಬೇಕು ಅನ್ನೋ ಉದ್ದೇಶನ, ಮತ್ತೆ ಇನ್ಶೂರೆನ್ಸ್ ಮಾಡಿಸ್ಕೋಬೇಕು ಅನ್ನೋ ಉದ್ದೇಶ, ಒಂದೇ ಒಂದು ಉದ್ದೇಶದಿಂದ ಹೇಳ್ತಾ ಇದೀನಿ.
ಅಷ್ಟೊಂದು ಫೈನ್ ಅಮೌಂಟ್ ಆಗ್ತಾ ಇರೋದು. ನಾನು ಬೇರೆ ಯಾವ ಉದ್ದೇಶನೂ ಇಟ್ಕೊಂಡಿಲ್ಲ. ಆಟೋ ಬದುಕಬೇಕು ಬಾಳ್ಬೇಕು ಅನ್ನೋ ಉದ್ದೇಶ ನಮಗೂ ಜಾಸ್ತಿ ಇದೆ. ನೀವು ಸಂಪಾದನೆ ಮಾಡೋದು ಕಡಿಮೆ ಸಂಪಾದನೆ ಮಾಡ್ತೀರಾ, ಫೈನ್ ಅಮೌಂಟ್ ಜಾಸ್ತಿ ಆಗೋ ಉದ್ದೇಶ ನನ್ಗೆ ಇಲ್ಲೇ ಇಲ್ಲ. ಬಟ್ ಇವತ್ತು ಜಾಸ್ತಿ ಆಗಿದ್ರೆ ನಾಳೆ ಇನ್ಸೂರೆನ್ಸು ಕಂಪಲ್ಸರಿ ಇನ್ಸೂರೆನ್ಸ್ ಮಾಡಿಸ್ಕೊಂತೀರಾ, ಪರ್ಮಿಟ್ ಮಾಡಿಸ್ಕೊಂತೀರಾ. ನಿಮ್ಮ ನಿಮ್ಮ ನಂಬ್ಕೊಂಡಿರೋಕ್ಕೋಸ್ಕರ ನೀವು ದುಡಿಬೇಕು, ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶಕ್ಕೆ ನಾನು ಫೈನ್ ಹಾಕ್ತಾ ಇದ್ದೀನಿ, ಬೇರೆ ಉದ್ದೇಶ ಇಲ್ಲ. ನನ್ನ ಬಗ್ಗೆ ನೀವು ಯಾರು ತಪ್ಪು ಅಭಿಪ್ರಾಯ ಇಟ್ಕೊಳ್ಳೋದು ಬೇಡ. ಮೇಡಮ್ ಸಿಗ್ತೆ 5,000 ಹಾಕ್ಬಿಡ್ತಾರಪ್ಪ, 3,000 ಹಾಕ್ತಾರಪ್ಪ ಅಂತ ಸುಮಾರು ಜನ ಅನ್ಕೊಂಡಿರ್ತೀರಲ್ವಾ? ಅನ್ಕೊಂಡಿದ್ದೀರಾ? ಮೇಡಮ್ ಬೇಡಪ್ಪ, ಮೇಡಮ್ ಕೈಗೆ ಸಿಗೋದೇ ಬೇಡ ಅನ್ಕೊಂಡಿರ್ತೀರ. ನನ್ನ ಉದ್ದೇಶ ಅಷ್ಟೇ, ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶ ಅಷ್ಟೇ. ನೋಡಿ, ಒಂದು ಫಾರ್ ಎಕ್ಸಾಂಪಲ್ ಮನೆ ಒಂದು ಯಾವ್ದೋ ಒಂದು ಆಟೋ ಆಕ್ಸಿಡೆಂಟ್ ಆಯ್ತು, ಅದಕ್ಕೆ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿತ್ತು. ಪಾಪ 1.5 ಲಕ್ಷಕ್ಕೆ ತಗೊಂಡಿದ್ದ ಆಟೋ, 1.5 ಲಕ್ಷ ಆಟೋ ತಗೊಂಡು 1,000 ರೂಪಾಯಿಗೆ 1 ಲಕ್ಷಕ್ಕೆ ಮಾರಾಕ್ಬಿಟ್ಟು 50,000 ರೂಪಾಯಿ ಅವ್ರು ಕಟ್ಕೊಟ್ಟು 50,000 ರೂಪಾಯಿ ಎತ್ಕೊಂಡು ಹೋದ್ರು. ಅದು ಎಷ್ಟು ಅನ್ಯಾಯದ ಕೆಲಸ ಅಲ್ವಾ ಅದು? ಬದುಕ್ಬೇಕು ಬಾಳ್ಬೇಕು ಅಂತ 1.5 ಲಕ್ಷ ಕೊಟ್ಟು ಆಟೋ ತಗೊಂಡ್ಬಂದು 1 ಲಕ್ಷಕ್ಕೆ ಮಾಡ್ಬಿಟ್ಟು 50,000 ರೂಪಾಯಿ ಅವ್ರು ಕೊಟ್ಟು 50,000 ರೂಪಾಯಿ ಅವ್ರು ಎತ್ಕೊಂಡು ಹೋಗಿದ್ದಾರೆ ಅಂತಂದ್ರೆ, ಕುತ್ಕೊಂಡು ರಾಜಿ ಮಾಡ್ಕೊಂಡು ಹೋಗಿದ್ದಾರೆ ಅಂತಂದ್ರೆ ಎಷ್ಟು ನೋವಾಗುತ್ತೆ ಹೇಳ್ರಿ. ಆ ಒಂದು ಉದ್ದೇಶಕ್ಕೆ ನಾನು ಜಾಸ್ತಿ ಫೈನ್ ಹಾಕ್ತಾ ಇದ್ದೀನಿ.